ಎಲ್ಲರಿಗೂ ಗೊತ್ತಿರಂಗ ನಿನ್ನೆ ನೇಹಾ ಕೇಸ್ ಸಲುವಾಗಿ ನಾವು ಇವತ್ತಿಲ್ಲಿ ಸೇರಿವಿ ತಿಮ್ಮಾಪುರ ಸರ್ಕಲ್ ಒಳಗೆ. ನಾವು kalburgiದ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಇದು ದುಃಖಕರ ವಿಷಯವಾಗ್ಯದ. ಇಲ್ಲಿ ಜಗತ್ತಿನ ಎಲ್ಲ ಹೆಣ್ಮಕ್ಳಿಗೂ ಅಂತಲೂ ಹೇಳ್ಬೋದು. ಒಂದು ತಾಯಿ ಆಗಲಿ ತಂದೆ ಆಗಲಿ ಬೆಳೆಸಿದ ಒಂದು ಮಕ್ಕಳಿಗೆ ಒಂದು ಈ ರೀತಿ ಅನ್ಯಾಯ ಆಗೋದು, ಒಂದು ಎದುರಿಗೆ ಒಬ್ರು ಸಮಾಜದಾಗ ಎದುರಿಗೆ ಬಂದು ಒಂದು ಚಾಕು ಹಾಕಿ ಹೋಗ್ತಾನ ಇಂಥ ಪರಿ ಈ ಪರಿ ಅಂತಂದ್ರೆ ಮತ್ತೆ ಆ ಮನುಷ್ಯತ್ವ ಎಲ್ಲಿ ಅದ ಇಲ್ಲಿ ಉಳಿತು ಈ ಸಮಾಜದಾಗ? ನಾವು ಮುಂದೆ ಈಗ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ನಾವು ಧೈರ್ಯ ತುಂಬಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ. ಇಂಥ ಸಮಾಜದಾಗ ನಾವು ಇದ್ದೀವಿ ಅಂತ ಹೇಳ್ಕೊಳ್ಳಿಕ್ ನಾಚಿಕೆ ಬರ್ತಾ ಇದೆ ನಮಗೆ. ಇದು ಸಮಾಜನ ಇದು ನಮ್ದು. ಇಲ್ಲಿ ನಮ್ಗೆ ಯಾವುದೇ ಜಾತಿ ಮತ ಪಂಥ ಅದಕ್ಕಿಂತ ಮುಂಚೆ ಮೊದಲು ನಮ್ಗೆ ಸುರಕ್ಷತೆ ಬೇಕು. ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಅಂತ ಅನ್ಕೊಡ್ರಿ ಇಲ್ಲಿ. ಅದಕ್ಕೆ ಏನ್ ಕಾನೂನು ಬೇಕು ಅವನು ಮಾಡ್ರಿ. ಆ ಶಿಕ್ಷೆ ಯಾರು ಮಾಡಿದಾರಲ್ಲ ಅವನಿಗೆ, ಆ ಹುಡುಗಗ ನಮಗ ಕಲ್ಲು ಶಿಕ್ಷೆ ಆಗ್ಬೇಕು. ಅಲ್ಲಿವರೆಗೂ ನಾವು ಯಾವ ಹೆಣ್ಣು ಮಕ್ಕಳನ್ನು ಸುಮ್ನೆ ಕೂಡೋದಿಲ್ಲ. ನಾವು ದಿನ ದಿನ ಬಂದು ನಾವು ಈ ರೀತಿಯ ಪ್ರತಿಭಟನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಸರ್ಕಾರ ಯಾವುದೇ ಆಗ್ಲಿ ತಿಳ್ಕೊಂಡು ಆ ಅವನಿಗೆ ಒಂದು ಗಲ್ಲು ಶಿಕ್ಷೆ ಕೊಡೋವರೆಗೂ ನಮಗೊಂದು ಮನಃಶಾಂತಿ ಇಲ್ಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದನ್ ಮುಂದೆ ಮುಂದೆ ಅಕ್ಕ ಅವರೆಲ್ಲ ಮಾತಾಡ್ತಾರ, ಮತ್ತೆ ಕೇಳ್ಬೋದು.
ಈಗಾಗಲೇ ಇಡೀ ಕರ್ನಾಟಕ ಜನಕ್ಕೆ ತಿಳಿದಿರುವಂತ ವಿಷಯ ಏನು ಅಂತಂದ್ರೆ, ಇವತ್ತು ಒಂದು ಹಿರೇಮಠ ಕುಟುಂಬದ ಕುಡಿ ಇವತ್ತು ಹಸುನಿಗಿಲ್ಲ. ಇವತ್ತು ಪ್ರತಿ ಮನೆಯ ಒಂದು ಹೆಣ್ಣು ಮಗಳು ಇವತ್ತಿಗೆ ಎಷ್ಟು ನೋವಾಗ್ಯದ ಅಂತಂದ್ರ, ನಮ್ಮ ಮನೆಯಲ್ಲಿ ಹುಟ್ಟಿರುವಂತ ನಮ್ಮ ಸಹೋದರಿನೇ ಇವತ್ತು ಹಸುನಿಗಿದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ನಮಗೆ ನೋವಾಗಿದೆ. ನಾವು ಯಾವುದೇ ಒಂದು ಸರ್ಕಾರಕ್ಕೆ ನಾವು ಬ್ಲೇಮ್ ಮಾಡೋದಿಲ್ಲ, ಯಾವ ಒಂದು ಜಾತಿಗೆ ನಾವು ನಿಂದನೆ ಮಾಡೋದಿಲ್ಲ, ಯಾರನ್ನೂ ಮಾಡೋದಿಲ್ಲ. ನಮ್ಮದು ಒಂದೇ ಏನೋ ಮನವಿ ಅಂತಂದ್ರೆ, ಇವತ್ತಿನ ದಿವಸ ಯಾವ ಒಂದು ಭಾರತ ದೇಶದಲ್ಲಿ, ಒಂದು ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣನ್ನು ದೇವತೆ ಎಂದು ನಾವು ಪೂಜೆ ಮಾಡ್ತೀವೋ ಅಂತ ಒಂದು ನೆಲದಲ್ಲಿ ಇವತ್ತು ಅತ್ಯಾಚಾರಗಳು ನಡೀತಾ ಇರೋದು ಮತ್ತು ಅದೇ ರೀತಿಯಾಗಿ ಕೊಲೆಗಳಾಗ್ತಾ ಇರೋದು ವಿಷಾದನೀಯ ವಿಚಾರ. ಸೊ ಅದಕ್ಕೋಸ್ಕರ ಎಲ್ಲ ಒಂದು ಮಹಿಳಾ ಸಂಘಟನೆ ಪರವಾಗಿ ಮತ್ತು ಎಲ್ಲ ಇಲ್ಲಿ ಬಂದಿರುವಂತ ಅಣ್ಣಂದಿರ ಪರವಾಗಿ, ಅಕ್ಕಂದಿರ ಪರವಾಗಿ ಕೇಳ್ಕೊಳ್ಳೋದು ಏನು ಅಂತಂತಂದ್ರೆ, ಏನು ಈ ಮೊದಲು ಕೂಡ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕೂಗನ್ನು ಹಾಕಿದ್ವಿ, ಶೂಟ್ ಎಟ್ ಸೈಟ್ ಎಂಬ ಕಾನೂನನ್ನು ಜಾರಿಗೆ ಬರಬೇಕು. ಶೂಟ್ ಎಟ್ ಸೈಟ್ ಅಂದ್ರೆ ಅಪರಾಧಿ ಯಾವ ಜಾಗದಲ್ಲಿ ಪೊಲೀಸರು ಅವನನ್ನು ಬಂಧಿಸ್ತಾರೋ ಅಪರಾಧಿಗೆ ಅದೇ ಜಾಗದಲ್ಲಿ ಅವನು ಯಾವುದೇ ಒಂದು ಮೂಲಗಳಿಂದ ಬಂದಿರಲಿ, ಅವನು ಯಾವುದೇ ಕುಟುಂಬದಿಂದ ಬಂದಿರಲಿ, ಯಾವುದೇ ಜಾತಿಯಿಂದ ಬಂದಿರಲಿ, ಅದು ನಮಗೆ ಸಂಬಂಧವಿಲ್ಲ. ಇವತ್ತಿನ ದಿವಸ ರಾತ್ರಿ 12 ಗಂಟೆಗೆ ಹೆಣ್ಣು ಸ್ವತಂತ್ರವಾಗಿ ತಿರುಗಾಡಬೇಕು ಎಂಬ ಒಂದು ಏನು ಇದು ಇಟ್ಕೊಂಡು ನಾವು ಬರ್ತಾ ಇದೀವಿ. ಆದ್ರೆ ಇವತ್ತು ಸುರಕ್ಷಿತವಾದಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಅದಕ್ಕೆ ಪೊಲೀಸ್ ಇಲಾಖೆಯವರು, ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಹೆಣ್ಣಿಗೆ ಒಂದು ರಕ್ಷಣೆ ಕೊಡುವಂತ ಕೆಲಸ ಮಾಡಬೇಕು. ಪ್ರಸ್ತುತ ಸರ್ಕಾರದಲ್ಲಿರೋರು ದಯವಿಟ್ಟು ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಕೂಡಲೇ. ಇಲ್ಲಾಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಇದನ್ನು ಬರೇ ನೀವು ಏನಂತಂದ್ರೆ ಒಂದು ಸಣ್ಣ ಪ್ರಮಾಣದ ಹೋರಾಟ ನೋಡ್ತಾ ಇದ್ರಿ, ಇಲ್ಲಾಂದ್ರೆ ಇಡೀ ಕರ್ನಾಟಕದಾದ್ಯಂತ ಭುಗಿಲೆದ್ದು ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಒಂದು ದೊಡ್ಡ ಮಟ್ಟದ ಒಂದು ನಾವು ಏನಂತಾರೆ ಹೋರಾಟಗಳನ್ನು ಮಾಡ್ಬೇಕಾಗ್ತದೆ. ಇಲ್ಲಾಂತಂದ್ರೆ ಈ ಎಲೆಕ್ಷನ್ಗಳ ಈ ಇದರಲ್ಲಿ ಇದನ್ನು ಮುಚ್ಚಾಕುವಂತ ಕೆಲಸಗಳನ್ನು ಕೂಡ ಯಾವುದೇ ಒಂದು ಸರ್ಕಾರದಲ್ಲಿ ಅಧಿಕಾರಿಗಳು ಮಾಡಬಾರ್ದು. ಎಲ್ಲರೂ ಈಗ ಒಟ್ಟಾರೆಯಾಗಿ ಈ ಒಂದು ಮಗುವಿಗೆ ನ್ಯಾಯ ಸಿಗುವವರೆಗೂ ಕೂಡ ಈ ಒಂದು ಹೆತ್ತವರ ಕಣ್ಣೀರನ್ನು ಒರೆಸಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶೂಟ್ ಎಟ್ ಸೈಟ್ ಜಾರಿಗೆ ಬರಲಿ, ಶೂಟ್ ಎಟ್ ಸೈಟ್ ಜಾರಿಗೆ ಬರಲಿ.